ಬಾನದ ನುಡಿ ಉಂದು ಗೇನದ ನಡೆ.
ಶನಿ ಏರಾದುಪ್ಪು. ಮಾಮುಗು ಸನಿಯಾರ, ಬೊಗ್ಗಿಗ್ ಪಲಾರ, ಮಾಮಿಗ್ ಪೆಟ್ಟೇ ಪೆಟ್ಟು. ಉಂದು ತುಳುವೆರ್ನ ಬಾರಿ ಪೊರ್ಲುದ ಗಾದೆ. ದುಂಬುಡು ನಮ್ಮ ಎರಿಯೆರ್ ಸೋಣ ಸನಿಯಾರ ಪತೊಂದಿತ್ತೇರು. ಶನಿ ದೋಷೊಗಾದ್ ಸನಿಯಾರ ವೃತೊಟ್ಟು ಕುಲ್ದು ಒಂಜಿ ಒಣಸುಡು ಇತದು ಮಧುಮಾಸ ಬುಡ್ದು ವೆಂಕಟ್ರಮಣ ದೇವೆರ್ನಡೆ ಪೋದು ಅರಿತ್ತ ಕುರುಂಟು ಪಾಡ್ದು ಅಮ್ಮೆರ್ ಬನ್ನಗ ಅಮ್ಮ ಕಾಯಿ ಕಜಿಪುದ ಒಣಸು ಮಲ್ತದೀದು ಕಾತೊಂದಿತ್ತೇರು. ಎಂಕುಲು ಮಾತೆರ್ಲ ನೆಲಟ್ಟು ಅಟ್ಟೆ ಪೊಯ್ದು ಕುಲ್ದು ಒಣಸು ಮಲ್ತೊಂದಿತ್ತ. ಎಂಕ್ ಅಪಗ ಶನಿ ಏರು ಇಂದು ಕೇನರೆ ಗೊತ್ತಿಜ್ಜಾಂಡ್. ನಮ ಒಂಜೊಂಜಿ ವಾರೋಗು ಒಂಜೊಂಜಿ ಗ್ರಹೊಕ್ಕುಲ್ನ ಪುದರ್ ಕೊರ್ತ. ವರ್ಂಬ ಗ್ರಹೊಕ್ಕುಲು ಉಲ್ಲಾಂದು ಜ್ಯೋತಿಷ್ಯ ಶಾಸ್ತ್ರ ಪಂಡ ವಾರದ ಲೆಕ್ಕಾಚಾರೋಡು ಆಜಿ ಗ್ರಹೊಕ್ಕುಲು ಮಾತ್ರ. ನಂಕ್ ಸೂರ್ಯೆ ನಕ್ಷತ್ರ ಗ್ರಹ ಅತ್ ಅವಂಚ ಉಪ್ಪಡ್. ನಂಕಿತ್ತೆ ಶನಿ ಏರು ಮರನಿ ಏರ್ಡನ ಪೊಕ್ಕಡೆ ಕೇನ್ನಗ ಪಂಡೇರು, ಈರು ಶನಿ ಏರು ಎಂದು ಕೇನೊಡ್ಚಿ, ಈರ್ನ ಪಿರೌಡೇ ಶನಿ ಉಲ್ಲೆ ಎಂದು. ಪ್ರಾಯ ಆವಂದಿನ ಜವನೆರೇ ಬಡಕ್ಕ ಬೂರ್ದು ಸೈಯೊಂದುಲ್ಲೇರು. ಗ್ರಾಮ ಸಭೆಡ್ದು ಪತಿನ ಪಾರ್ಲಿಮೆಂಟ್ ಮುಟ್ಟ ಆಪಿನ ಲಡೈನು ನೆರ್ಪಿನ ನೆರಡಿನ ಸೋಷಲ್ ಮೀಡಿಯೋಡು ಬರ್ಪಿನ ಟ್ರೋಲ್ಲೇನು ತುಯ್ಯರಿಂದಂಡ ನಂಕ್ ಶನಿ ದೂರೋಡಿಜ್ಜೆ, ನಮ್ಮ ಉಲೈಡೇ ಉಲ್ಲೆ. ಶನಿ ಓಲುಲ್ಲೆ ಕೇಂಡ ಆಚಾರ ಭ್ರಷ್ಟ ಆಯಿನಲ್ಪ ಶನಿ ಉಲ್ಲೆಗೆ. ನರಮಾನಿ ಓವು ಮಲ್ಪೊಲಿ ಓವು ಮಲ್ಪರೆ ಬಲ್ಲಿ ಪನ್ಪಿನೆನ್ ತೆರಿಯೊನೊಡು. ಅಂಚ ಇನಿ ಕಲಿಕಾಲೋಡು ಮಲ್ಪಂದಿನೇನ್ ನಮ ಮಲ್ತೊಂದುಲ್ಲ, ಅಂಚಾದ ನಂಕ್ ಶನಿ ಪತುದುಂಡಾ ಪನ್ಪಿ ಸಂಶಯ ಬರೊಂದುಂಡು. ಸುರುಟ್ಟು ನಮ ಪುರಾಣೋಡು ಶನಿ ಏರು ತೂಂಡ ಉಂದು ಬೊಲ್ಪು ಬೊಕ್ಕ ಕತ್ತಲೆದ ನಡುತ್ತ ಕತೆ. ಅವೇನೇ ನಮ ಕಾಲ ಪನ್ಪ. ಕಾಲನೇ ಶನಿ ಪಂಡಲ ತಪ್ಪತ್ತು. ದಾಯ ಪಂಡ ಆಯಗ್ ಕಾಲ ಬತ್ತುಂಡು, ಆಯಗ್ ಶನಿ ಪತ್ತುಂಡು ಪಂಡ ಅಲ್ಪ ಬೊಡ್ಚಾಂದಿನ ನಡತುದುಪ್ಪೊಡು. ಅಂಚ ಬೊಲ್ಪುದ ಅಧಿಪತಿ ಸೂರ್ಯೆ, ಕತ್ತಲೆದ ಅಧಿಪತಿ ಛಾಯೆ ಪಂಡ ಸಂಧ್ಯಾದೇವಿ ಕತ್ತಲೆ. ಸೂರ್ಯೆ ಬೊಕ್ಕ ಛಾಯೆನ ಮಗೇನೇ ಶನಿ. ಸೂರ್ಯೆ ಮೂಡಂದೆ ಬೊಲ್ಪು ಆವಂದು, ಕಂತಂದೆ ಕತ್ತಲೆ ಆವಂದು. ಸೂರ್ಯೆ ದಾಂತೆ ಕಾಲ ಪುಟ್ಟುಚಿ. ಈ ಕಾಲದ ಮೈಮೆನೆ ಶನಿನ ಮೈಮೆ. ಮಹಾಕಾಲೇ ಪಣದು ನಮ ಈಶ್ವರ ದೇವರೇನು ಲೆಪ್ಪುವ. ಐಡ್ದು ಬೊಕ್ಕ ಮಹಾಶಕ್ತಿಯೇ ಅವು ಕಲಿಪುರುಷೇ. ಒಂದು ಯಮೆನ ಅಂದ್, ಶನಿಯ ಔಲಾ ಅಂದ್. ಒರಿಯನ ರಾಶಿಗ್ ಶನಿ ಬರೊಡುಂದ ಅಂಡ ಅಲ್ಪ ಧರ್ಮ ಕೈಬುಡೋಡು. ಧರ್ಮ ಕೈ ಬುಡುಪಿನಿ ಏಪ ಆಯೆ ಅಧರ್ಮೊಡು ನಡತಿನಪಗ. ನಮ್ಮ ಪುರಾಣೋಡು ವಿಕ್ರಮಾದಿತ್ಯನ ಕತೆ ಕೇನುವ. ಆಯಗ್ ಶನಿ ಪತದಿನೇನು ನಮ್ಮ ತೂಪ. ಶನಿ ಒಲ್ಪ ಪೊಗ್ಗುವೆ ಪಂಡ ಸಪ್ತ ವ್ಯಸನೊಲು ಇತ್ತಿನಲ್ಪ ಜೂಜು, ಮದ್ಯಪಾನ, ಪೊಣ್ಣ ಮರ್ಲು, ವಾಕ್ ಪೌರುಷ, ದಂಡ ಪೌರುಷ, ಅರ್ಥದೂಷಣ ಇತ್ತಿನಲ್ಪ ಶನಿ ಪೊಗ್ಗುವೆ. ರಾವಣೆ, ದುರ್ಯೋಧನೆ, ಧರ್ಮರಾಯೆ, ನಳಚಕ್ರವರ್ತಿ, ಪರೀಕ್ಷಿತ ಮಹಾರಾಜೆ ಮೊಕಲೆಗೆ ಮಾತ ಶನಿ ಪತದಿನವು ಈ 7 ವ್ಯಸನೊಲೆಡ್ದಾದ್. ಇನಿ ನಮ ತೂಪಿನ ಮೈಕ್ರೋ ಫೈನಾನ್ಸ್ಲ ಶನಿ ಕಾಟಂದೇ ಪನೊಲಿ. ಬೊಡ್ಚಾಂದಿನ ತಿಂಡ ಬಂಜಿ ಹಾಳಾಪುಂಡು, ಬೊಡ್ಚಾಂದಿನ ಪಾತೆರ್ಂಡ ಬದುಕು ಹಾಳಾಪುಂಡು. ಐಕೆ ಎರಿಯರು ಪಂತಿನಿ ನಾಲೈ ಶುದ್ಧ ಬೋಡು ಪಣದು. ನಾಲೈ ಸರಿ ಇಜ್ಜಿಡ ಶನಿ ಬರ್ಪುಂಡು, ಕಾಲ ಬರ್ಪುಂಡು. ಲಕ್ಷ್ಮಿ, ಸರಸ್ವತಿ ಬೊಕ್ಕ ಮೃತ್ಯುದೇವತೆ ಒಂದು ಮೂಜಿಲ ನಮ್ಮ ನಾಲೈಡುಂಡು. ಜನಪದ ಲೋಕೊಡು ಇಂಚಿನ ಬೊಡುತ್ತಿನಾತ್ ಉದರ್ಮೆಲು ನಂಕ್ ತಿಕ್ಕುವ. ಸತ್ಯದ ಬೀರೆ ದೇವು ಪೂಂಜಗ್ ದೈವ ಕೇಂದ್ರಂಡು ನಿಕ್ ಅಭಯದ ಗಂಧ ಬೋಡ ಮರಣದ ಗಂಧ ಬೋಡ ಪಣದು. ಪಂಡ ಆಚಾರ ತತ್ತಿನಲ್ಪ ಮರಣದ ಗಂಧನೇ ಗತಿ. ಉಂದೇ ಶನಿ. ತೆರಿನಕುಲು ಪಂತೇರು ಧರ್ಮ ಪುರುಷಗ್ ಕೃತಯುಗೊಟ್ಟು 4 ಕಾರು, ತ್ರೇತಾಯುಗೊಟ್ಟು 3 ಕಾರು, ದ್ವಾಪರೊಡು 2 ಕಾರು, ಕಲಿಯುಗೊಟ್ಟು ಒಂಜೇ ಕಾರು. ಉಂದು ದಾದ ಪನ್ಪುಡು ಪಂಡ ಕಲಿಕಾಲುಡು ಧರ್ಮ ಕೈ ಬುಡೊಂದುಂಡು, ಕಾಲಧರ್ಮ ಸರಿ ಆವೊಡಾಂಡ ರಾಜಧರ್ಮ ಸರಿ ಬೋಡುಗೆ. ಇನಿ ರಾಜಧರ್ಮನೇ ಶನಿನ ಕಾಟೋಗು ತಿಕ್ಕದುಂಡು. ಅಂಚಾದು ರಾಜದಂಡ ತುಂಡಾತಂಡು ಒಂದು ಕಾಲದ ಪಾಡು. ವಿಕ್ರಮಾದಿತ್ಯಡ ವರ್ಂಬ ಗ್ರಹಕ್ಕುಲು ಪೋದು ನ್ಯಾಯ ಕೇಂಡೇರ್ಗೆ. ಎಂಕಲೆಡು ಏರು ಧರ್ಮಿಷ್ಠೇರು ಏರು ಮಲ್ಲೆ ಪನೊಡು ಉಂದು. ವಿಕ್ರಮಾದಿತ್ಯೆ ವರ್ಂಬ ಗ್ರಹಕ್ಕುಲೆಗ್ ವರ್ಂಬ ರೀತಿದ ಸಿಂಹಾಸನ ಕೊರ್ಪೆ. ಅಕೇರಿದವು ಕರ್ಬದ ಸಿಂಹಾಸನ. ಮಾತಿರ್ಲ ಕುಲ್ದಾದ ಅಕೇರಿಗೆ ಶನಿಗ್ ತಿಕಂಡು ಕರ್ಬದ ಸಿಂಹಾಸನ. ಆಯಗ ರಾಜಡ ಕೋಪ ಬತ್ತಂಡು. ಅಂಚ ವಿಕ್ರಮಗ್ ಶನಿ ಪತಂಡು. ಶನಿ ಪುಟುನಗನೆ ಸೂರ್ಯನ ವಕ್ರದೃಷ್ಟಿಡು ತುಯಿನಾಯೆ. ಅಂಚ ಸೂರ್ಯನ ಕುದುರೆಲೆನ ಕಣ್ಣು ಪೋತುಂಡು. ಸೂರ್ಯಗೆ ಶನಿ ಪತಂಡು. ಅಮ್ಮೆರೆಗೆ ವಕ್ರದೃಷ್ಟಿ ಪಾಡಿನಾಯೆ ಎಡ್ಡೆಂತಿನಾಯೆ ಎಂಚಾಪಿನಿ ಪನ್ಪಿನ ಪ್ರಶ್ನೆ ಪಾಡಿನೆ ಕಾತ್ರ ವಿಕ್ರಮಾದಿತ್ಯಗ್ ಶನಿ ಪತಂಡು. ಕುದುರೆದ ಬೇರದಾಯನ ರೂಪೊಡು ಬತದು ಆಯನ ಕಾಡಿಡು ಬೂರು ನಲ್ಕ ಶನಿ ಮಲ್ತೆ. ಆಂಡಲ ಏಳರೆ ಶನಿ ಬುಡ್ಪಿನ ಕಾಲೋಡು ಆಯಗ್ ಎಡ್ಡೆ ಆಪುಂಡುಗೆ. ನಳಚಕ್ರವರ್ತಿ ಆಚಾರ ತತ್ತೆ ಆಚಾರ ಭ್ರಷ್ಟಾಯೆ ಎಂಚ ಕೇಂಡರಡ ದುಂಬುದ ಕಾಲೋಡು ಕೈದೆಕ್ಕರೆಗೊಂಜಿ ನೀರು ಕಾರುದೆಕ್ಕರೆಗೊಂಜಿ ನೀರು, ಪರ್ರೆಗೊಂಜಿ ನೀರು ದಿವೊಂದಿತ್ತೆರು. ಕೈದೆಕ್ಕುನ ನೀರುಡು ಕಾರುದೆಕ್ಕಿಯೇ, ಕಾರುದೆಕ್ಕುನ ನೀರುಡು ಕೈದೆಕ್ಕಿಯೇ. ಕಡೆಕಾರಿಗೆ ನೀರು ಪಾಡಂದೆ ಎರಮನೆ ಪೊಗ್ಗಿಯೆಗೆ. ಆಯಗ್ ಕಾಳಸರ್ಪದ ರೂಪೊಡು ಶನಿ ಬತ್ತಂಡು ಪಣದು ಪುರಾಣೋಡು ಪನ್ಪೇರು. ಇಂಚಿತ್ತಿ ಕತೆಕ್ಕುಲು ಪುರಾಣೋಡು ಮಾತ್ರ ಅತ್ತು ಶನಿಗ್ ನಮ ರೂಪ ಕೊರಿಯಂದಾಂಡ ಇನಿತ್ತ ದಿನಮಾನೋಡು ಆಚಾರದಾಂತಿ ನಾಲೈ, ನಾಯಿದ ಮಾಸ ತಿನ್ಪಿ ಬಾಯಿ, ಇಸನೇ ಪಾಡ್ದು ಬುಲೆಪಾವುನ ಕಾಯಿ ಪರ್ಂದು ಪೇರು ತೆತ್ತಿ, ಮಾನದ ಮಿತ್ತು ದೃಷ್ಟಿಯೇದಾಂತೆ ನಡಪುನ ಆಣು ಪೊಣ್ಣುಲು, ದೊಡ್ಡು ಪಂಡ ಪುನತ್ತ ಕೆಬಿನೇ ಕತ್ತೆರುನ ನರರಕ್ಕಸೆರು, ಕಂಡನೆ ಬುಡೆದಿ ತಗೆ ತಂಗಡಿ ಪನ್ಪಿ ಗುರ್ತನೇದಾಂತೆ ನೆತ್ತೆರು ಮಾಸದ ರುಚಿ ತೂಪಿನ ರಕ್ಕಸ ಬುದ್ಧಿದ ನರಮಾನಿ, ಪೊಣ್ಣು ಮಣ್ಣನು ಮಾರ್ದು ಬದುಕುನ ಗತಿ ಕೆಟ್ಟದ ಕಾಲ, ಕಾಸು ಕಾಸಂದು ಅರ್ಧೊಡು ಸೈಪಿನ ಜನಮಾನಿಲೇನು ತೂನಗ ಶನಿ ಏರಾದುಪ್ಪು. ಕೇನು ನಲ್ಪನೆ ಶನಿ ಓಪನೊಂದುಲ್ಲೆ. ರಾಜದಂಡ ದಂಡ ಆತಿನ ಕಾಲೋಡು, ಮಾನದಂಡ ದಾಂತಿ ಕಾಲೋಡು ಶನಿ ಪತೊಂದುಂಡು, ಮಾನ ದಂಡ ಆವೊಂದುಂಡು. ಅಮ್ಮೆರು ಆನಿ ಪನೊಂದಿತ್ತೇರು, ಕಾರದ ಮುಟ್ಟು ಕಾರಿಗೆ ಪಾಡೋಡು, ತರೆಟ್ಟು ತುಂಬರೆ ಬಲ್ಲಿ, ದೇವೆರೆ ಕೋಣೆಗೆ ಪೋನಗ ಕಾರು ದೆಕ್ಕದು ಬಗ್ಗದು ಪೊಗ್ಗೋಡು, ರಾತ್ರಿಡು ಕಜವು ಅಡಿಪರೆ ಬಲ್ಲಿ, ಕುಂಟು ಅರ್ಧರೆ ಬಲ್ಲಿ, ಬಾಕಿಲ್ಡು ಕುಲೊಂದು ಉಗುರು ದೆಪ್ಪರೆ ಬಲ್ಲಿ, ತಡ್ಯಡು ಕುಲೊಂದು ಗಜ್ಜಿ ಕಿರುಂಬರೆ ಬಲ್ಲಿ, ಅಪ್ಪೆ ಅಮ್ಮೆರೇನು ದಂಟರೆ ಬಲ್ಲಿ, ಕೃಷಿ ಬದುಕುಡು ಕೇಯ್ ಕೊಯ್ದು ದೀನಲ್ಪ ಕಡಪರೆ ಬಲ್ಲಿ, ಜಾಲಡು ಆನೆ ದೀಬೊಕ್ಕ ಕಾರಡು ಜೋಡು ಪಾಡೊಂದು ದೊಂಕರೆ ಬಲ್ಲಿ, ಇಲ್ಲಡು ಪುಗೆಲಕೊಂದು ಪೊಡು, ಕತ್ತಲೆ ಐ ಬೊಕ್ಕ ಉಗೇಲ್ದ ನೀರು ದೆಪ್ಪರೆ ಬಲ್ಲಿ, ಇಂಚ ಮಾತ. ಅಂಡ ಇನಿ ಉಂದೇನು ಪಂಡ ಕೇನು ನಕುಲೇ ಇಜ್ಜಿರು. ರಾತ್ರೆ ಪಗೆಲುನ್ಪಿ ಭೇದ ಇಜ್ಜಿ, ಆಣು ಪೊಣ್ಣುನ್ಪಿ ಪರಾಕು ಇಜ್ಜಿ, ಇಲ್ಲದ ಪುಗೆ ಯಾಪನೇ ಉಂತುದುಂಡು, ಇಲ್ಲದೊಲೈ ಪಗೆತ್ತ ತೂ ಪೊತೊಂದುಂಡು. ಇತ್ತೆ ಪನ್ಲೆ ಶನಿ ಏರಾದುಪ್ಪು, ಬೊಲ್ಪು ಕತ್ತಲೆದ ನಡುಟ್ಟು ನಮ್ಮ ಉಲೈ ಶನಿ ಉಪ್ಪಯೇನಾ?
ಬಾನದ ನುಡಿ ಮುಂದುಗೇನದ ನಡೆ.